ಹಾಕಿ ಇವಾಗ
ಇದಕ್ಕೆ ಸುಮ್ಮನೆ ಹಾಕಿ
ಎಣ್ಣೆ ಹಾಕ್ತಿದ್ದಾರೆ. ಆಯಿಲ್ ಹುರ್ಕೊಳ್ಳೋಕೆ ನನ್ನ ಫ್ರೆಂಡ್ ಮಾಡ್ತಿದ್ದಾರೆ ನೋಡಿ. ಏಡಿಕಾಯಿ ಸುಕ್ಕನ
ಸುಕ್ಕ.
ಸುಕ್ಕ, ಟೊಮೊಟೊ, ಈರುಳ್ಳಿ, ಅರ್ಧ ಟೊಮೊಟೊ ಅರ್ಧ ಈರುಳ್ಳಿ, ಹಾಗೆ ಒಂದು 4 ಬೆಳ್ಳುಳ್ಳಿ ಹೆಸರು ಹಾಕಿದ್ದಾರೆ.
ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ.
ಅಂದರೆ ಇದು ಹುರ್ಕೊಳ್ಳಿಕ್ಕೆ, ಮಸಾಲೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಹುರಿಬೇಕು. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಆಯಿತು. ತೋರಿಸಿ.
ಹ್ಞೂ
ಹಾಂ ನೋಡಿ, ಮೆಣಸಿನ್ಕಾಯಿ ಹಾಕ್ತಿದ್ದಾರೆ ಇವಾಗ. ಒಣಮೆಣಸು ಖಾರಕ್ಕೆ ತಕ್ಕ ಹಾಗೆ ಒಣಮೆಣಸು.
ಖಾರಕ್ಕೆ ತಕ್ಕ.
ಹಾಂ, ಧನಿಯಾ, ಕೊತ್ತಂಬರಿ ಬೀಜ, ಧನಿಯಾ ಹಾಕ್ತಾ ಇದ್ದಾರೆ.
ಹುರಿದಿಟ್ಟಿನಿ, ಅದಕ್ಕೆ ಸ್ವಲ್ಪ.
ಹುರಿದಿಟ್ಟಿದ್ದಾರೆ ಅವರು.
ಹ್ಞೂ
10 ಗಂಟೆಗೆ ಅವರು ಡ್ಯೂಟಿ ಹೋಗ್ತಾರಲ್ಲ, ಹಾಗಾಗಿ ಹುರಿದಿಟ್ಕೊಂಡಿದ್ದಾರೆ. ಒಂದ್ಸಲ ಹುರ್ಕೋಬೇಕು ನೀಟಾಗಿ.
ಹ್ಞೂ ಹ್ಞೂ ಹಾಕ್ಕೋಬೋದು, ಹಾಕಿಲ್ಲ.
ಉಪ್ಪು ಹಾಕ್ಬೋದಾ? ಹಾಕ್ಬೋದು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂತ ಸ್ಕಿಪ್ಪು.
ಆಮೇಲೆ ಇದ್ರ ಬದಲು ನಾವು ವಾಟೆ ಹುಳಿ ಹಾಕ್ತಾ ಇದ್ದೀನಿ, ಆಯಿತಾ?
ಹಾಂ, ಹುಣಸೆ ಹಣ್ಣು ಬದಲಿಗೆ ವಾಟೆ ಹುಳಿ ಹಾಕ್ತಿದ್ದಾರೆ. ನೀವು ವಾಟೆ ಹುಳಿ ಇಲ್ಲ ಅಂದರೆ ಹುಣಸೆ ಹಣ್ಣು ನೋಡಿ, ವಾಟೆ ಹುಳಿ ಇದು ನಮ್ಮ ಮಲೆನಾಡಲ್ಲಿ ಸಿಗುತ್ತೆ, ಹಾಗಾಗಿ ಇದು ಕಲರ್ ಬರುತ್ತೆ ಅಂತ ಇದು ಹಾಕ್ತಾ ಇದ್ದಾರೆ.
ವಾಟೆ ಹುಳಿ ಇದಕ್ಕೆ ಹಾಕಿದ್ರೆ ಸ್ವಲ್ಪ ಕಪ್ಪು ಕಲರ್ ಬರುತ್ತೆ. ಇದಕ್ಕೂ ಹಾಕೊಂಡು ಹುರ್ಕೋತೀನಿ.
ಅದನ್ನ ಹುರ್ಕೊತಿದ್ದಾರೆ.
ಆಮೇಲೆ ಕಾಳು ಮೆಣಸು ಪುಡಿ ಪೌಡ್ರು ಎಲ್ಲ, ಜೀರಿಗೆ ಪುಡಿ, ಶುಂಠಿ ಪೌಡ್ರು
ಕಾಳು ಮೆಣಸಿನ ಪೌಡ್ರು, ಜೀರಿಗೆ ಪೌಡ್ರು, ಒಣ ಶುಂಠಿನೂ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ ಅವರು ಎಲ್ಲ.
ಎಲ್ಲ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ.
ಇದು ಅದರಲ್ಲೂ ಏಡಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮ ಮಲೆನಾಡಲ್ಲಿ ಮಾಡೋದಿದೆ ಸ್ಪೆಷಲ್. ಅನ್ನ ಇಟ್ಟಿದ್ರು ಆಫ್ ಮಾಡ್ಕೊಂಡು ಇದೆಲ್ಲ ಹಾಕಬೇಕು.
ಮಾಡಿ ಮಾಡಿ
ಈ ಪೌಡ್ರ್ ಹಾಕ್ಬೇಕಾದ್ರೆ ಎಲ್ಲ ಇದು ಗ್ಯಾಸ್ ಆಫ್ ಮಾಡ್ಕೋಬೇಕು, ಯಾಕಂದ್ರೆ ಈ ಬಾಣ್ಲಿಕ್ಕೆ ಬಿಸಿ ಇರುತ್ತಲ್ಲ, ಅದರಲ್ಲೇ ಸಾಕು.
ಹ್ಞೂ ಹುಣಸೆ ಹಾಕೋದು ಬೇಡ.
ಹುಣಸೆ ಹಣ್ಣಿದ್ರೆ ವಾಟೆ ಹುಳಿ ಹಾಕೋದು ಬೇಡ ಅಂತಿದ್ದಾರೆ.
ಇನ್ನು ಅಡುಳಿನೂ
ಅಂದರೆ ಹುಣಸೆ ಹಣ್ಣು ಬದಲಿಗೆ ವಾಟೆ ಹುಳಿ, ಯಾಕಂದ್ರೆ ನಮಗೆ ಈ ಕಡೆ ಹುಣಸೆ ಹಣ್ಣು ಸಿಗುತ್ತಲ್ಲ ಹಾಗಾಗಿ. ಇಲ್ಲ ಅಂದರೆ ಅಡುಳಿ ಅಂತ ಸಿಗುತ್ತೆ, ಅದನ್ನು ಹಾಕ್ತೀವಿ ನಾವು.
ಹುಣಸೆ ಹಣ್ಣಾದ್ರೆ ರಸ ತಕೊಂಡು ಹಾಕಿದ್ರೆ ಆಯಿತು.
ಹಾಂ,
ಏಡಿ ಹುರಿಯೋಕ್ಕೆ ಇದು
ತೆಂಗಿನಕಾಯಿ ಹಾಕಿದ್ರು.
ಇದಿಷ್ಟು ಹಾಕಿ ರುಬ್ಬೋದು.
ತೆಂಗಿನಕಾಯಿ ಹಾಕಿದ್ರು ಅದಕ್ಕೇನೆ ರುಬ್ಕೊಳಕ್ಕೆ. ಇದು ಗ್ಯಾಸ್ ಆನ್ ಮಾಡಿ ಬಾಣಲಿ ಇಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ರು ಇಲ್ಲೂ. ಹಾಕ್ಬಿಟ್ಟು ಇವಾಗ ಏನು ಅಂದರೆ ಒಗ್ಗರಣೆಗಿದೆ ಏಡಿಕಾಯಿ ಹುರ್ಕೊಳ್ಳೋಕ್ಕೆ.
ಈರುಳ್ಳಿ
ಈರುಳ್ಳಿ, ಒಂದು ಈರುಳ್ಳಿ ಅಲ್ಲಿ ರುಬ್ಲಿಕ್ಕೆ ಹಾಕಿದ್ದಾರೆ, ಅರ್ಧ ಅರ್ಧ ಇಲ್ಲಿ ಒಂದು ಈರುಳ್ಳಿಯಲ್ಲಿ ಅರ್ಧ ಸಾಕು ಇದಕ್ಕೆ, ಸ್ವಲ್ಪ ಇದೆಯಲ್ಲ ಹಾಗಾಗಿ.
ಅರ್ಧ ಅಷ್ಟೇ ಹಾಕಿ.
ನಾನು ಏಡಿಕಾಯಿ ತಂದೆ ಅಲ್ಲ, ಹಿಡ್ಕೊಂಬಂದೆ ಅಲ್ಲ, ಅದು ನನ್ನ ಫ್ರೆಂಡ್ ಮಾಡ್ತಾ ಇದ್ದಾರೆ ಇವಾಗ ನೋಡಿ.
ಟೊಮೊಟೊ ಸ್ವಲ್ಪ ಆ ಥರ ಹಾಕ್ಬೋದು, ಇದ್ರೆ ಇಲ್ದಿದ್ರೆ ಇಲ್ಲ.
ಟೊಮೊಟೊ, ಹಾಂ, ಟೊಮೊಟೊ ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಹುರ್ಕೋಬೇಕು ಈ ಥರ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋದು ಟೊಮೊಟೊ ಈರುಳ್ಳಿ.
ಹಾಂ
ತಂದಿದ್ದ ಏಡಿನ ಇವಾಗ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಕಾಣಿಸ್ತಾ ಇದೆ ಅಲ್ವಾ ನೋಡಿ. ಈ ಥರ ಕ್ಲೀನ್ ಮಾಡಿದ್ದಾರೆ, ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನನ್ನ ಫ್ರೆಂಡ್.
ಹ್ಞೂ
ನೋಡಿ ಇವಾಗ ಏಡಿಕಾಯಿ ಹಾಕ್ತಿದ್ದಾರೆ.
ಇವಾಗ ಏಡಿಕಾಯಿ ಹಾಕಿದ್ದೀನಿ. ನೀವು ಹಾಕೋದು ತೋರ್ಸೋಕಿತ್ತ.
ಇಲ್ಲ ತೋರಿಸಿದ್ದೀನಿ ನೋಡಿ, ಹಾಕಿದ್ರು.
ಹ್ಞೂ
ಹಾಕಿ ಹುರ್ಕೊಳ್ಳೋದು.
ಅಪರೂಪಕ್ಕೆ ಸಿಕ್ಕಿದೆ ಅಂತ ಅದು ಬಿಟ್ಟಿಲ್ಲ ಕೊಂಬುನು, ಅದನ್ನು ಹಾಕ್ತೀನಿ.
ಹ್ಞೂ
ಅದು ಚೆನ್ನಾಗಿರತ್ತೆ ತಿನ್ನಕ್ಕೆ. ಇದನ್ನು ಹಾಕ್ತೀನಿ.
ಹ್ಞೂ ಕೊಂಬುಗಳು ಚೆನ್ನಾಗಿರತ್ತೆ, ಜಗದು ತಿನ್ನಬೇಕು
ಇದು ಹಾಂ ಕೊಂಬು ಇದು ಜಗದು ತಿನ್ನಕ್ಕೆ ಚೆನ್ನಾಗಿರತ್ತೆ. ನಮಗೆಲ್ಲ ಊರಲ್ಲಿ ತಿಂದು ಬಾರಿ.
ಗೊತ್ತಲ್ಲ.
ಹಾಂ, ಅದಕ್ಕೆ ಇದು ಚೆನ್ನಾಗಿ ಮಾಡಿ ಚೆನ್ನಾಗಿ
ಇವಾಗ ಅರಿಶಿನ ಪುಡಿ ಹಾಕ್ತಿದ್ದಾರೆ. ಅರಿಶಿನ ನೋಡಿ, ಹಳದಿ ಅದಕ್ಕೂ ಸ್ವಲ್ಪ ಹಾಕಿದ್ರು, ಸ್ವಲ್ಪ ಅದು ತುಂಬ.
ಇದು ಸ್ವಲ್ಪ ಹಾಂ ತೋರಿಸ್ಬಿಟ್ಟ. ಹ್ಞೂ, ಹಾಕಿದೆ.
ಹಾಂ, ಇಲ್ಲ ತೋರಿಸ್ತೆ, ಕಾಣಿಸುತ್ತೆ.
ಹಾಂ, ಅಷ್ಟೇ. ಇದೊಂದು ಆದಮೇಲೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ ಅಲ್ಲಿಗೆ ಹುರ್ಕೊಳ್ಬೇಕು.
ಹುರ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿತಾ ಇದ್ದಾರೆ. ನೋಡಿ, ಉಪ್ಪು ಹಾಕಿದ್ರು. ನೋಡಿ, ಹುರ್ಕೊಂಬಂತಾರೆ. ಇವಾಗ ಮಸಾಲೆನ ಹಾಕ್ತಾರೆ ಇವಾಗ.
ಹಾಕ್ಲಾ?
ಹ್ಞೂ, ಹಾಕಿ.
ಹಂಗ ಕಾಣಲ್ಲ.
ಹ್ಞೂ, ಕಾಣಿಸುತ್ತೆ ಕಾಣಿಸುತ್ತೆ.
ಹ್ಞೂ, ರುಬ್ಬಿ ಹಾಕಿ ತೊಳೆದು ಹಾಕ್ಬಿಟ್ರೆ ಸೂಪರಾಗಿ ಎಡೆ ಸಾರು. ಬಾರಿ ಈ ವರ್ಷ ಇದೇ ಫಸ್ಟ್ ಆಸೆ. ಅದು ಊರಲ್ಲಿ ಸಂಜು ಬರೀ ವಿಡಿಯೋ ಮಾಡಿ ಹಾಕಿದ್ದಾನೆ ನೋಡಿದ್ರ.
ಹ್ಞೂ, ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಾಯಿತು.
ಹ್ಞೂ
ಈಗ ಕುದಿಬೇಕು ನೋಡಿ. ಈ ಥರ ಏನು ಚೆನ್ನಾಗಿ ಕುದಿಸ್ಬೇಕು.
ಹ್ಞೂ
ಈ ಥರ
ಹ್ಞೂ
ಎಡಿ ಸಾರು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕಲ್ಲ, ಹಾಗಾಗಿ ಜಾರೆಲ್ಲ ತೊಳೆದು ಹಾಕ್ತಾ ಇದ್ದಾರೆ.
ಹ್ಞೂ ಸ್ವಲ್ಪ.